ಕಳಿ ಅಂತ ವಾರಕ್ಕೊಂದಿನ 2 ದಿನ ನಿಮ್ಮ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ನೀವು ಕೆಲಸ ಮಾಡಿ. ದಿಢೀರ್ ಅಂತ ಒಂದ್ಸತಿ ಬರ್ತದೆ, ರಾಜ್ಯ ಸಮಿತಿಯಿಂದ ದಿಢೀರ್ ಆದೇಶ ಬರ್ತದೆ, ದಿಢೀರ್ ನೀವು ರಸ್ತಾರ ಮಾಡಿ ಅಂತ ಆಗ ಮಾಡ್ಬೇಕಾಯ್ತು. ಒಂದು ದಿಢೀರ್ ಬರ ಅಂತ ನಮಗೆ ಜಿಲ್ಲಾ ಮಟ್ಟದಲ್ಲಿ ಏನೋ ಮಹದೇಶ್ವರ ಬೆಟ್ಟದಲ್ಲಿ ತೊಂದರೆ ಇತ್ತು, ನಮ್ಮನ್ನ ಯಾರೋ ಹಿಡ್ಕೊಳ್ಳಲ್ಲ, ಇನ್ನೇನೋ ಒಂದು ಗಲಾಟೆಗಳು ಶುರುವಾಯ್ತು. ಅದಕ್ಕೆ ಆಗ ನಾವು ಗುಂಡ್ಲುಪೇಟೆ ಅಧ್ಯಕ್ಷರು ಫೋನ್ ಮಾಡ್ತೀವಿ, ದಿಢೀರ್ನ ನೀವು ರಸದಳ ಮಾಡಿಕೊಂಡ್ರಿ ಅಂತ. ಅವಕ್ಕೆ ನೀವು ಮೀಟಿಂಗ್ ಗೀಟಿಂಗ್ ಕರಿಬೇಕು ಅಂತೇನಿಲ್ಲ. ಅದ್ರ ನಿಮ್ಗೆ ಮೀಟಿಂಗ್ ಕರೆ ಮಾಡ್ಬೇಕು, ಒಂದೊಂದು ವಿಷಯನ ಮೀಟಿಂಗ್ ಕರಿಬೇಕು, ಕರೀದೇ ಮಾಡಬಾರ್ದು. ಈ ಪಾಪಣ ಮೀಟಿಂಗ್ ತಾಲೂಕು ಅಧ್ಯಕ್ಷರು ಮೀಟಿಂಗ್, ಹಸಿರು ಸೇನೆ, ಆಗ ಅವರು ಮೀಟಿಂಗ್ ಕರೆದು ಅನಂತರ ಚಳುವಳಿಗಳನ್ನ ಮಾಡ್ತಾರೆ. ನಿಮ್ಗೆ ಅರ್ಥ ಆಯ್ತಾ? ಆಗ ಬಂದಿಲ್ಲಿರವ ಬಂದು ನಂಗೆ ಒಪ್ಪಿಗೆ ಅಂತ ಯಾರನ್ನ ಅಟ್ಲು ಕೂತೀನಿ ಒಂದು ತೀರ್ಮಾನ ತಗೊಂಡಿರ್ತಾರೆ ಪಾಪಣ. ಅದಕ್ಕೆ ನಾನು ವಾದ ಮಾಡೋದಿಲ್ಲ, ಹಂಗ್ ಮಾಡ್ಬೇಕಾಯ್ತು ಹಿಂಗ್ ಮಾಡ್ಬೇಕಾಯ್ತು ಅಂತೆಲ್ಲ ಅಂತ ಬರ್ಬೇಕಾಗಿತ್ತು ಅಲ್ವಾ? ಬಂದು ಸವಾಲಿ ಕೂತ್ಕೊಳ್ಬೇಕು. ಅಟ್ಲು ಕೂತ್ಕೊಂಡ್ಮೇಲೆ ಆ ಏನ್ ತೀರ್ಮಾನ ತಗೊಂಡ್ರೆ ನಾವು ಓಕೆ ಅಂತ ಅಲ್ವಾ? ನಿಮ್ಗೆ ಅರ್ಥ ಆಯ್ತಾ? ಇಷ್ಟರೊಳಗೆ ಅಧ್ಯಕ್ಷೀಯ ಮಂಡಳಿ ಇವರು ಜಿಲ್ಲೆಯಲ್ಲಿ ಇರ್ತಾರೆ, ಜಿಲ್ಲೆಯನ್ನ ಪ್ರತಿನಿಧಿಸ್ತಾರೆ ಗುಂಡ್ಲುಪೇಟೆಯಿಂದ, ತಾಲೂಕು ಅಧ್ಯಕ್ಷಗಳಿರ್ತಾರೆ, ಹಸಿರು ಸೇನೆಯವರು ಇರ್ತಾರೆ, ಪ್ರಧಾನ ಕಾರ್ಯದರ್ಶಿಗಳಿರ್ತಾರೆ. ಒಂದು ವಿಂಗು ರೈತ ಸಂಘ, ಈಗ ಹಸಿರು ಸೇನೆ ಸಚಿವರೆಲ್ಲ ಸೇರ್ಕೊಂಡು ಒಂದು ಸಭೆ ಸಪರೇಟ್. ಆಗ ಇವರು ಅಂತ ನನ್ ಕೇಳದೆ ಕರಿಬೇಕು ಅಂತ ಏನಿಲ್ಲ. ಹಸಿರು ಸೇನೆಯವರು ಅವರದೇ ಆದ ಒಂದು ಲಿಮಿಟ್ ಅದ. ಈಗ ಯಾರು ಹಸಿರು ಸೇನೆ ನಾವೇ ಒಂದು ಮೀಟಿಂಗ್ ಕರತೀವಿ ಅಂತ ಅವ್ರು ಕರಬೋದು. ಆಗ ಪಾಪಣ್ಣ ನನ್ ಕೇಳಿಲ್ವಲ್ಲ ಅಂತ ಹೇಳ್ಬಾರ್ದು. ಲೋಕೇಶ್ ಅವರು ಸಣ್ಣ ನನ್ ಕೇಳಿದ್ರೆ ಮೀಟಿಂಗ್ ಕರೆದು ತಾಲೂಕು ಅಧ್ಯಕ್ಷರು, ಹಸಿರು ಸೇನೆ ಜಿಲ್ಲಾ ಅಧ್ಯಕ್ಷರು ಕೇಳ್ಕೊಂಡು ಕರಬೋದು, ಕೇಳಿದನ್ನು ಕರಬೋದು. ಅರ್ಥ ಆಯ್ತಾ ನಿಮ್ಗೆ? ಅವೊಂದು ಏನೋ ಸಮಸ್ಯೆ ಇರುತ್ತೆ ಹಸಿರು ಸೇನೆ ಇಮಿಡಿಯೇಟ್ ಆಗಿ ಕರೆದು ನೀವುಗಳು ಮಾತಾಡ್ಬೋದು, ಇಲ್ಲ ಜೊತೆಗೆ ಅವ್ರನ್ನೂ ಕರೆದು ನೀವು ಮಾತಾಡ್ಬೋದು. ಮಾಡಬಾರ್ದು ಅಂತ ಏನಿಲ್ಲ. ಸಪ್ರೇಟ್ ಒಂದು ಮೀಟಿಂಗ್ ಕರಿಬೇಕು ಹಸಿರು ಸೇನೆ ಅವ್ರಿಗೆ. ನಾವು ಏನೋ ಒಂದು ಟೀಮ್ ಇರ್ತದೆ, ನಿಮ್ಮ ತಲೆ ಒಳಗೆ ಏನೋ ಬರ್ತದೆ. ಈಗ ದೊಡ್ಡ ದೊಡ್ಡವ್ರು ಬಂದಾಗ ಒಂದು ಗೊಂದಲ ಆಯ್ತದೆ. ಫಸ್ಟ್ ನಾವು ಹಸಿರು ಸೇನೆ ಒಂದು ಟೀಮ್ ಮಾಡ್ತೀನಿ ಅಂದಾಗ ನೀವು ಹಸಿರು ಸೇನೆ ಒಂದು ಟೀಮ್ ಕರೆದು ಏನ್ ಮಾಡ್ಬೋದು, ನಾವು ಹೆಂಗ್ ಮಾಡ್ಬೋದು ಅಂತ ಚರ್ಚೆಗಳು ಮಾಡ್ಬೋದು, ಸ್ಟ್ರೈಕು ಚಳುವಳಿಗಳು ಜೊತೆ ಮಾಡ್ಬೋದು. ಸೊ ರೈತರ ಸಮಸ್ಯೆಗಳು ಏನಾದ್ರು ತೊಂದರೆ ಬಂದಾಗ ಬ್ಯಾಂಕ್ ಹರಾಜು ಮಾಡೋದು, ಇನ್ನೆಲ್ಲೋ ತೊಂದಾಗ ಹಸಿರು ಸೇನೆ ಯುವಕರು ನೀವು ಪಡೆ ಏನ್ ಮಾಡಿರ್ತಾರೆ ತಕ್ಷಣ ನೀವುಗಳು ಹೋಗ್ಬೇಕು. ಅಲ್ಲಿ 5 ಜನ 3 ಜನ ನೀವುಗಳು ಹೋಗಿ ಆ ಒಂದು ಇದನ್ನ ನಿಮ್ಗೆ ಟ್ರೈನಿಂಗ್ ಎಲ್ಲ ಕೊಡ್ತಾರೆ. ಮತ್ತೆ ನಿಮ್ಮೆಲ್ಲರಿಗೂ ಬೇರೆ ಜನ ಮೇಡಮ್ ಒಂದು ಮಾತಾಡಿದ್ದೀನಿ, ಅವರು ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ನೀವು ಇಲ್ಲೇ ಕೊಡಿ, ನಾನು ವಾರಕ್ಕಾಗ 2 ದಿನ ಟ್ರೈನಿಂಗ್ ಇರ್ತದೆ. ನಾವು ಗುಂಡ್ಲುಪೇಟೆ ಬಿಟ್ಟು ಆಚೆಗೂ ಆಗಲ್ಲ ಅಂದ್ರೆ ಗುಂಡ್ಲುಪೇಟೆಗೆ ಕೊಡೋ, ನೀವು ಮನೆಗೆ ಹೋಗಲ್ಲ ಆಗಲ್ಲ. ಇಲ್ಲ ನಾವು ಬೇರೆ ಕಡೆ ಹೋಗ್ತೀವಿ, 2 ದಿನ ಉಳ್ಕೊಂಡು ನಿಧಾನವಾಗಿ ನಾವು ಟ್ರೈನಿಂಗ್ನ ಕಲ್ತ್ಕೊಂಡ್ ಬರ್ತೀವಿ ಅಂದ್ರೆ ಬೇರೆ ಹೋಗಿ, ಇಲ್ಲ ಮಹದೇಶ್ವರ ಬೆಟ್ಟನ ಇಲ್ಲ ಬೇರೆ ಡಿಸ್ಟಿಕ್ ಏನೋ ಮಾಡ್ತಾರೆ ಅವರು, ಅದು ನೀವು ನೋಡಿ ಮಾತಾಡಿ 2 ದಿನ ಅದಕ್ಕೋಸ್ಕರ ಹೋಗ್ಬೋದು. ಹಾಗಾಗಿ ಅದಕ್ಕೆ ಮಾಡಿ. ಜೊತೆಗೆ ಇನ್ನೂ ಪೊಲೀಸ್ ಇಲಾಖೆ ಈಗ ಬಸ್ ನಮ್ದುಗೆ ಇದು.